ಬಾಂಧವರಿಗೆ ನಮಸ್ಕಾರ. ಇವತ್ತಿನ ದಿನ ಭತ್ತದ ಬೆಳೆಯಲ್ಲಿ ಆಧುನಿಕ ತಾಂತ್ರಿಕತೆಗಳನ್ನು ಬಳಕೆ ಮಾಡ್ತಕ್ಕಂಥದ್ದು ಅಂದರೆ ಅನುಸರಿಸ್ತಕ್ಕಂಥದ್ದು ತುಂಬಾ ಅವಶ್ಯಕವಾಗಿದೆ. ಏನಾಗ್ತಿದೆ ಅಂತಂದರೆ ಮುಖ್ಯವಾಗಿ ರೈತರಲ್ಲಿ ತುಂಬಾ ಸಮಸ್ಯೆ ಆಗಿರುವಂಥದ್ದು ಅಂದರೆ ಕೂಲಿ ಆಳುಗಳು. ಇವತ್ತಿನ ದಿನ ಯಾರೂ ಸಹ ಕೂಲಿ ಆಳುಗಳು ಸಿಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಭತ್ತದ ಏನು ಬೆಳೆಯುವಂಥ ಪ್ರದೇಶ ಏನಾಗ್ತಾ ಇದೆ, ಪ್ರತಿ ವರ್ಷವೂ ಕಡಿಮೆ ಆಗ್ತಾ ಬರ್ತಾ ಇದೆ. ಭತ್ತದ ಬೆಳೆಯಲ್ಲಿ drum seeder ಮೂಲಕ ನೇರ ಬಿತ್ತನೆಯನ್ನು ಮಾಡುವಂಥ ಒಂದು ತಾಂತ್ರಿಕತೆಯನ್ನು ನಾವು ಇವತ್ತಿನ ದಿನ ಪರಿಚಯ ಮಾಡಿಕೊಡ್ತಾ ಇದ್ದೇವೆ ರೈತರಿಗೆ. ಸೊ ಇದರಲ್ಲಿ ಏನು ಅಂತಂದರೆ ಯಾವುದೇ ರೀತಿಯಾದಂಥ ಭತ್ತದ ಹಗೆ ಹಾಕೋದಾಗಲಿ ಅಥವಾ ನಟ್ಟಿ ಮಾಡುವಂಥ ವಿಧಾನಗಳು ಇಲ್ಲ. ನಾವು ಹಗೆ ಹಾಕಲಿಕ್ಕೆ ಏನು ಭತ್ತ ಬೇಕಿದೆ, ಸೊ ಆ ಒಂದು ಭತ್ತವನ್ನು ನಾವು ನೇರವಾಗಿ ಭತ್ತದ ಜಮೀನಿಗೇ ಬಿತ್ತನೆ ಮಾಡುವಂಥದ್ದು ಒಂದು ಪದ್ಧತಿ drum seeder ಮೂಲಕ. ಸೊ ಇದರಲ್ಲಿ ಏನಾಗುತ್ತೆ ಅಂತಂದರೆ ರೈತರಿಗೆ ಆಳುಗಳ ಸಮಸ್ಯೆ ಕಡಿಮೆ ಆಗ್ತದೆ, ಗಾಳಿ ಆಡುವಿಕೆ ಉತ್ತಮವಾಗಿರೋದ್ರಿಂದ ರೋಗ ಮತ್ತು ಕೀಟಗಳ ಸಮಸ್ಯೆ ಕಡಿಮೆ ಇರುತ್ತೆ. ಅದ್ರ ಜೊತೆಗೆ ಇಳುವರಿ ಹೆಚ್ಚಿನದಾಗಿ ಬರುತ್ತೆ. ಪೈರಿನ ಇಳುವರಿನೂ ಸಹ ಹೆಚ್ಚಿಗೆ ಇರೋದ್ರಿಂದ ಜಾನುವಾರುಗಳಿಗೂ ಸಹ ಮೇವಿನ ಪ್ರಮಾಣ ಅತಿ ಹೆಚ್ಚಿನದಾಗಿ ಸಿಗೋದ್ರಿಂದ ಜಾನುವಾರುಗಳಿಗೂ ಒಂದು ಮೇವು ಸಿಕ್ಕ ರೀತಿಯಲ್ಲಿ ಆಗುತ್ತೆ. ಇದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದಾಗ ನೀವು ನೋಡ್ಬೋದು. ಮೊದಲನೇದಾಗಿ ಹಗೆ ನಾವೇನು ಹಾಕ್ತೇವೆ, ಆ ಹಗೆ ಹಾಕಲಿಕ್ಕೆ ಬೇಕಾದಂಥ ಭತ್ತ ಒಂದು ಎಕರೆಗೆ ಸಾಮಾನ್ಯ ಪದ್ಧತಿಯಲ್ಲಿ ನಾವು 25ರಿಂದ 30 kg ಬಳಸ್ತೇವೆ. ಬಟ್ ಈ ಒಂದು drum seeder ನೇರ ಬಿತ್ತನೆ ಮಾಡೋದ್ರಲ್ಲಿ 6ರಿಂದ 8 kg ಅಥವಾ 10 kg ಭತ್ತ ಮಾತ್ರ ಹೋಗ್ತದೆ. ಸೊ ಅಷ್ಟು ಭತ್ತವನ್ನು ನಾವು ಬೀಜೋಪಚಾರ ಮಾಡೋದ್ರ ಮೂಲಕ ಅಥವಾ ಉತ್ತಮವಾದಂಥ ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಒಂದು ಬೀಜೋಪಚಾರ ಮಾಡಿಬಿಟ್ಟು ಅದನ್ನು ಒಂದು ಸ್ವಲ್ಪ ನೆರಳಿನಲ್ಲಿ ಒಣಗಿಸಿ ನಾವು ಬಿತ್ತನೆಗೆ ತಗೋಬೇಕಾಗ್ತದೆ. ಅದ್ರ ಜೊತೆಗೆ ಈ ಡ್ರಮ್ ಸೀಡರು ಅಂತ ಅಂದಾಗ ಇದು ಒಂದು 8 ಸಾಲು ನಲ್ಲಿ ಬಿತ್ತನೆ ಮಾಡ್ತಾ ಹೋಗುತ್ತೆ. ಒಂದೊಂದು ಡ್ರಮ್ಮಿಗೂ ನಾವು ಒಂದು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ತುಂಬ ರೀತಿಯಲ್ಲಿ ನಾವು ಭತ್ತವನ್ನು ಹಾಕ್ಬಿಟ್ಟು ಆ ಒಂದು ಭತ್ತ ಏನು ನಾವು ರೆಡಿ ಮಾಡ್ಕೊಂಡಿರ್ತೀವಿ. ಅಂದರೆ ನಟ್ಟಿ ಮಾಡಲಿಕ್ಕೆ ಯಾವ ರೀತಿಯಾದಂಥ ಪ್ರದೇಶವನ್ನು ನಾವು ಸಿದ್ಧತೆ ಮಾಡ್ಕೋತೀವಿ, ಅದೇ ರೀತಿಯಲ್ಲಿ ಗದ್ದೆಗಳನ್ನು ಸಿದ್ಧತೆ ಮಾಡ್ಕೋತೀವಿ. ಆದರೆ ಇಲ್ಲಿ ನೀರನ್ನು ನಿಲ್ಲಿಸೋಲ್ಲ ಅಷ್ಟೇ, ಇಲ್ಲಿ ನೀರನ್ನು ತೆಗಿಬೇಕಾಗ್ತದೆ, ಕೇವಲ ಕೆಸರು ಗದ್ದೆ ಮಾತ್ರ ಇರಬೇಕಾಗುತ್ತೆ.
2 ದಿನ ಮುಂಚಿತವಾಗಿ ಗದ್ದೆಯನ್ನು ಹದ ಮಾಡ್ಕೋಬೇಕಾಗತ್ತೆ.
ಸೊ ನಾವು ಈ ರೀತಿ ಎಳ್ಕೊಂಡು ಹೋದಾಗ ಏನಾಗುತ್ತೆ ಅಂತಂದರೆ ಪ್ರತಿಯೊಂದು ಗುಣಿಗೂ ಸಹ 10 ಸೆಂಟಿಮೀಟರ್ಗಳ ಅಂತರದಷ್ಟು ಬೀಜ ಬೀಳ್ತಾ ಹೋಗುತ್ತೆ. ಒಂದೊಂದು ಗುಣಿಗೂ 6ರಿಂದ 8 ಬೀಜ, ಸಣ್ಣ ಭತ್ತ ಆಯಿತು ಅಂದರೆ, ದಪ್ಪ ಭತ್ತ ಆಯಿತು ಅಂದರೆ 4ರಿಂದ 6, 7 ಒಂದೊಂದು ಗುಣಿಗೆ ಬೀಳ್ತಾ ಹೋಗುತ್ತೆ. ಸೊ ಏನು ಅಂತರ ಸರಿಯಾಗಿ ಕಾಪಾಡುತ್ತೆ. ಸೊ ಇದರಿಂದ ಏನಾಗುತ್ತೆ, ನಮಗೆ ಸಾಲುಗಳು ಕ್ರಿಯೇಟ್ ಆಗುತ್ತೆ. ಇಲ್ಲಿ ನಾವು ಕಳೆ ನಿರ್ವಹಣೆ ಮಾಡಲಿಕ್ಕೆ ಕೋನೋವೀಡರನ್ನು ಬಳಕೆ ಮಾಡ್ಬೋದು, ಅಥವಾ ಮ್ಯಾನುವಲ್ ಮಾಡ್ಬೋದು, ಅಥವಾ ಕಳೆನಾಶಕಗಳನ್ನು ಬಳಕೆ ಮಾಡ್ಬೋದು. ಇನ್ನುಳಿದಂತೆ ನೀರು ನಿರ್ವಹಣೆ ಅಂತ ಬಂತು ಅಂದಾಗ 10 ದಿನಗಳವರೆಗೆ ನಾವು ನೀರನ್ನು ಇದರಲ್ಲಿ ನಿಲ್ಲಿಸಲಿಕ್ಕೆ ಅವಕಾಶ ಇಲ್ಲ. ಆದರೆ ತೇವಾಂಶವನ್ನು ಕಾಪಾಡಬೇಕಾಗುತ್ತೆ. ತೇವಾಂಶವನ್ನು ಕಾಪಾಡಿದ ನಂತರ 10 ದಿನದಲ್ಲಿ ಅದು ಸಸಿಯಾಗಿ ಬೆಳವಣಿಗೆ ಆದ ನಂತರದಲ್ಲಿ ನಾವು ನೀರನ್ನು ನಿಲ್ಲಿಸ್ಬೋದು. ಇನ್ನು ಪೋಷಕಾಂಶ ನಿರ್ವಹಣೆ ಅಂತ ಬಂದಾಗ ನಾವು ನಾರ್ಮಲಿ ಕೊಟ್ಟಿಗೆ ಗೊಬ್ಬರ ಏನು ಬಳಕೆ ಮಾಡ್ತೀವಿ, ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಬೋದು. ಅದ್ರ ಜೊತೆಗೆ ರಾಸಾಯನಿಕ ಗೊಬ್ಬರಗಳನ್ನು ಯಾವ ರೀತಿಯಾಗಿ ನಾವು ರೆಕಮೆಂಡೇಷನ್ ಕೊಡ್ತೀವಿ ಆ ರೀತಿಯಲ್ಲಿ ಕೊಟ್ಟಿದ್ದೀವಿ, ಆ ರೀತಿಯಲ್ಲಿ ನೀವು ಬಳಕೆ ಮಾಡಬೇಕಾಗ್ತದೆ. ಅಥವಾ ನಿಮ್ಮ ರೈತರ ಒಂದು ವಿಧಾನದಲ್ಲಿ ಮಾಡಿದರೂ ಏನು ತೊಂದರೆ ಇಲ್ಲ. ಅದೇ ರೀತಿ ರೋಗ ಮತ್ತು ಕೀಟಗಳ ನಿರ್ವಹಣೆ ಅಂತ ಬಂದಾಗ ಯಾವ ಒಂದು ರೋಗ ಅಥವಾ ಯಾವ ಒಂದು ಕೀಟ ಇದೆ ಅನ್ನೋದನ್ನು ನಾವು ಮನಗಂಡು ಅದಕ್ಕೆ ನಿಯಂತ್ರಣಕ್ಕೆ ಏನು ಕ್ರಮಗಳನ್ನು ಕೈಗೊಳ್ಳಬೇಕು ಆ ರೀತಿಯಾಗಿ ಕ್ರಮವನ್ನು ಕೈಗೊಂಡರೆ ಇದರಲ್ಲಿ ಆಗ್ತದೆ. ಇನ್ನುಳಿದಂತೆ ಕೊಯ್ಲು ಮತ್ತು ಸಂಸ್ಕರಣೆ ಅಂತ ಬಂದಾಗ ನಾವು ಸಾಮಾನ್ಯ ಪದ್ಧತಿ ಅಥವಾ ಯಾಂತ್ರೀಕೃತ ಪದ್ಧತಿಯಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತೀವಿ ಆ ರೀತಿ ಕ್ರಮಗಳನ್ನು ಕೈಗೊಂಡ್ರೂ ಇದು ಸರಿ ಆಗ್ತದೆ. ಇನ್ನು ಇಳುವರಿ ಅಂತ ಬಂದಾಗ ನಾವು ಏನು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬರ್ತಕ್ಕಂಥ ಇಳುವರಿಗೂ ಈ ಇಳುವರಿಗೂ ತುಂಬಾ ಡಿಫ್ರೆನ್ಸನ್ನು ನಾವು ಖಂಡಿತವಾಗ್ಲೂ ನೋಡ್ಬೋದು. ಕನಿಷ್ಠ ಅಂದ್ರೂ 15ರಿಂದ 20 ಭಾಗದಷ್ಟು ಇಳುವರಿ, ಭತ್ತದ ಇಳುವರಿನೂ ಜಾಸ್ತಿ ಆಗುತ್ತೆ ಹಾಗೂ ಪೈರಿನ ಇಳುವರಿನೂ ಸಹ ಜಾಸ್ತಿ ಆಗುತ್ತೆ. ಇದರಿಂದ ಜಾನುವಾರುಗಳಿಗೆ ನಮಗೆ ಮೇವು ಅಧಿಕವಾಗಿ ಸಿಕ್ಕಂಗಾಗುತ್ತೆ. ಅದ್ರ ಜೊತೆಗೆ ಇಳುವರಿ ಜಾಸ್ತಿ, ಭತ್ತದ ಇಳುವರಿ ಜಾಸ್ತಿ ಬಂದಾಗ ಆರ್ಥಿಕವಾಗಿಯೂ ಸಹ ರೈತನಿಗೆ ಲಾಭ ಆಗ್ತದೆ. ಸೊ ಹಾಗಾಗಿ ನಾವು ಈ ಒಂದು ಡ್ರಮ್ ಸೀಡರನ್ನು ಖಂಡಿತವಾಗ್ಲೂ ನಮ್ಮ ಜಮೀನಿನಲ್ಲಿ ಬಳಕೆ ಮಾಡ್ಬೋದು. ಆದರೆ ಇಲ್ಲಿ ಕೆಲವೊಂದಿಷ್ಟು ಕ್ರಮಗಳನ್ನು ರೈತರು ಅನುಸರಿಸಿದರೆ ಖಂಡಿತವಾಗ್ಲೂ ಇದು ಸಕ್ಸಸ್ ಆಗ್ತದೆ ಅನ್ನೋವಂಥದ್ದು ನನ್ನ ಒಂದು ಅಭಿಪ್ರಾಯ. ಮುಖ್ಯವಾಗಿ ಮೊದಲನೇದಾಗಿ ನೀವು ಜಮೀನನ್ನು ಸಿದ್ಧತೆ ಮಾಡಿಕೊಳ್ಳೋ ಸಂದರ್ಭದಲ್ಲಿ ಹೊರಗಿನಿಂದ ಬರ್ತಕ್ಕಂಥ ನೀರನ್ನು ಅವಾಯ್ಡ್ ಮಾಡಲಿಕ್ಕೆ ಚಿಕ್ಕದಾದಂಥ ಕಾಲುವೆಗಳನ್ನು ತಮ್ಮ ಜಮೀನಿನಲ್ಲೇ ಗದ್ದೆಗಳಲ್ಲೇ ಮಾಡ್ಕೊಳ್ಳೋದು ಒಂದು. ಎರಡನೇದಾಗಿ ಬಿತ್ತನೆ ಬೀಜಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಉತ್ತಮವಾದಂಥ ಬೀಜಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಮೂರನೇದಾಗಿ ಏನು ನೀವು ಡ್ರಮ್ ಸೀಡರನ್ನು ಬಳಕೆ ಮಾಡ್ತೀರಾ ಆ ಸಂದರ್ಭದಲ್ಲಿ ಗುಣಿ ಕರೆಕ್ಟಾಗಿ ಬೀಳ್ತಾ ಇದೆಯಾ ಅಂತ ನೋಡುವಂಥದ್ದು, ಅಥವಾ ತೇವ ಜಾಸ್ತಿ ಇದೆ ಅಂತಂದಾಗ ಅದನ್ನು ಒಣಗಿಸ್ಬಿಟ್ಟು ಬೀಜವನ್ನು ಬಳಕೆ ಮಾಡಿ, ಅಂದರೆ ನೆರಳಿನಲ್ಲಿ ಒಣಗಿಸ್ಬಿಟ್ಟು ಮಾಡುವಂಥದ್ದು. ಇದಿಷ್ಟು. ಇದ್ರ ಜೊತೆಗೆ ನೀರು ನಿರ್ವಹಣೆ ಅಂತ ಏನಿದೆ, ಕನಿಷ್ಠ ಒಂದು 6ರಿಂದ 8 ದಿನ ನೀರು ನಿಲ್ಲದೆ ರೀತಿಯಲ್ಲಿ ಒಂದು ಸ್ವಲ್ಪ ತೇವಾಂಶವನ್ನು ಕಾಪಾಡಿದರೆ ಅಂತಂದರೆ 100% ನೀವು ಈ ಒಂದು ಡ್ರಮ್ ಸೀಡರ್ ಮೂಲಕ ನೇರ ಬಿತ್ತನೆ ಏನು ಮಾಡ್ತೀರಾ ಇದರಲ್ಲಿ ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನುಳಿದಂತೆ ಸಮಗ್ರ ಪೋಷಕಾಂಶ ನಿರ್ವಹಣೆ, ಕಳೆ ನಿರ್ವಹಣೆ, ಬೇಸಾಯ ಪದ್ಧತಿಗಳು ಏನಿದೆ ಅವನ್ನು ನೀವು ಬಳಕೆ ಮಾಡಿಕೊಂಡ್ರೆ ಅಂದರೆ ಖಂಡಿತವಾಗ್ಲೂ ಯಶಸ್ಸನ್ನು ಕಾಣ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.